ಆಹಾ.
ಹ್ಮ್ ಕರುಮ್ ಕುರುಮ್ ಉಂಟು.
More more.
Hi ಎಲ್ಲರಿಗೂ. ಓಕೆ, ಇವತ್ತು ನಾನು ಮತ್ತು ವೆಂಕಿ ಸೇರಿ maddur vada ಮಾಡೋಣ ಅಂತ ಹೇಳಿ ಇದ್ದೀವಿ. ನನಗೆ ಅಷ್ಟಾಗಿ ಬರಲ್ಲ, ಆದರೆ ವೆಂಕಿ ಅದರಲ್ಲಿ ತುಂಬ ಎಕ್ಸ್ಪರ್ಟ್. ಹಾಗೆ ಯಾವಾಗಲೂ ನಾವು ಬ್ಯಾಂಗ್ಳೂರ್ ಹೋದರೆ ಹೇಳ್ತಾ ಇರ್ತಾರೆ maddur vada ಮಾಡಿಕೊಡ್ಲಾ ಅಕ್ಕ ಅಂತ ಹೇಳಿ. ಆದರೆ ಟೈಮ್ ಸಿಗಲಿಲ್ಲ ಅಲ್ಲಿ.
ಹಾ ಹೌದು.
ಹಾಗಾಗಿ ಅಮ್ಮನಿಗೆಲ್ಲ ತುಂಬ ಇಷ್ಟ, ನಮಗೂ ಇಷ್ಟ ಎಲ್ರಿಗೂ, ಆದರೆ ಅಮ್ಮನಿಗೆ ತುಂಬ ಇಷ್ಟ ಜಾಸ್ತಿ. ಹಾಗೆ ನಾವೆನಿಸಿದ್ವಿ ಇವತ್ತು ಅದನ್ನೇ ಮಾಡೋಣ ಅಂತ ಹೇಳಿ. ತುಂಬ ಈಸಿಯಾಗಿ ಹೇಳಿಕೊಡ್ತಾರೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾವು ಒಂದು ಅರ್ಧ ಕೆ ಜಿಯಷ್ಟು ಮಾಡ್ತಾ ಇದ್ದೀವಿ ಹಿಟ್ಟಿದ್ದು. ಹಾಗಾಗಿ ಇದಕ್ಕೆ ಒಂದು ಎಂಟು ನೀರುಳ್ಳಿಯನ್ನು ನಾವು ಈ ರೀತಿ ಉದ್ದ ಉದ್ದವಾಗಿ ಕಟ್ ಮಾಡಿ ಬಿಡು ಬಿಡುವಾಗಿ ಮಾಡಿಟ್ಟಿದ್ದೀವಿ. ಕರಿಬೇವು ಸೊಪ್ಪು ಸ್ವಲ್ಪ ಹೆಚ್ಚಿದಕ್ಕೆ ಹಾಕಿ, ಅದರೊಂದಿಗೆ ಹಸಿಮೆಣಸಿನಕಾಯಿ ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಿಬಿಡಿ. ಒಂದು ಐದರಿಂದ ಆರು ಖಾರ ಇದೆ ಆದರೆ ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಾಗುತ್ತೆ. ಫಸ್ಟಿಗೆ ಸ್ವಲ್ಪ ಮಿಕ್ಸ್ ಮಾಡಿ ಈ ರೀತಿ ಎಲ್ಲವನ್ನು ಸರಿಯಾಗಿ. ಆಮೇಲೆ ಇದಕ್ಕೆ ಫಸ್ಟಿಗೆ ನೋಡಿ ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ರೈಸ್ ಫ್ಲೋರ್ ಅಕ್ಕಿ ಹಿಟ್ಟನ್ನು ಹಾಕಿದ್ದೀವಿ. ಹಾಗೂ ಮೈದಾ ಸ್ವಲ್ಪ ಸ್ವಲ್ಪನೇ ನಾವಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಸೇರಿಸ್ತಾ ಇದ್ದೀವಿ. ರವೆ ಕೂಡ ಹಾಗೆ ಒಂದು ಕಾಲು ಕೆ ಜಿಯಷ್ಟು. ಅಂದರೆ ಒಂದು ಕಪ್ಪಷ್ಟು ಮೈದಾ ತಗೊಂಡ್ರೆ ಅರ್ಧ ರವೆಯನ್ನು ಹಾಕಬೇಕು, ಅದು ಸ್ವಲ್ಪ ಕಮ್ಮಿ ಹಾಕಿದರೂ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಣ. ಹಾಗೂ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಶೇಂಗಾವನ್ನು ಹುರಿದು ಹಾಗೂ ಕ್ಯಾಶ್ಯೂನಟ್ ಕೂಡ ಹಾಕ್ತಾರೆ. ನಿಮಗೆ ಇಷ್ಟ ಇದೆ ಆದರೆ ನೀವು ಸೇರಿಸ್ಬೋದು. ನಾವಿಲ್ಲಿ ಇದಕ್ಕೆ ಆ್ಯಡ್ ಮಾಡಲಿಲ್ಲ, ಹಾಕಿದರೆ ಚೆನ್ನಾಗಾಗುತ್ತೆ. ಹಾಗೂ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ಇವಾಗ ಮಿಕ್ಸ್ ಮಾಡಬೇಕು. ತುಂಬ ಇಲ್ಲಿ ನಮಗೆ ಅಂಟು ಬರಲಿಕ್ಕಿಲ್ಲ, ಸ್ವಲ್ಪ ಡ್ರೈ ಡ್ರೈ ಇರಬೇಕು. ನೋಡಿ ಈ ರೀತಿ ಬರಬೇಕಿದು, ಗೊತ್ತಾಯ್ತಲ್ಲ? ಇವಾಗ ಇದು ಪರ್ಫೆಕ್ಟ್ ಆಗಿದೆ, ಉಂಡೆ ಕಟ್ಟಲಿಕ್ಕೆ ಬರುವಾಗ ಇರಬೇಕಿದು. ಕೆಲವರು ಬಿಸಿ ಬಿಸಿ ಎಣ್ಣೆ ಕೂಡ ಹಾಕ್ತಾರೆ, ನೀವು ಬೇಕಿದ್ರೆ ಅದನ್ನು ಕೂಡ ಸೇರಿಸ್ಬೋದು. ನಾವಿಲ್ಲಿ ಸಿಂಪಲಾಗಿ ಇವತ್ತು ಮಾಡ್ತಾಯಿದ್ವಿ. ಫಸ್ಟಿಗೆ ರೌಂಡ್ ರೌಂಡ್ ಉಂಡೆ ರೀತಿ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಆವಾಗ ಎಣ್ಣೆಯಲ್ಲಿ ಬಿಡಲಿಕ್ಕೆ ನಿಮಗೆ ಮತ್ತೆ ಈಸಿ ಆಗುತ್ತೆ. ಎಲ್ಲವನ್ನು ಇದೇ ರೀತಿ ಮಾಡಿ ಇಡೋಣ. ಉಂಡೆ ಮಾಡಿ ರೆಡಿಯಾಗಿದೆ. ಇವಾಗ ಹಸಿ ಹಿಟ್ಟಿರುತ್ತೆ ನೋಡಿ ಮೈದಾ, ಅದರಿಂದ ಇದನ್ನು ಸ್ವಲ್ಪ ನೋಡಿ ಈ ರೀತಿ ರೋಲ್ ಮಾಡಿ ಆಮೇಲೆ ಕೈಯಿಂದ ಚಪ್ಪಟೆ ಮಾಡಿದರೆ ಆಯಿತು. ನೋಡಿ ಹೀಗೆ ಸ್ವಲ್ಪ ತೆಳುವಾಗಿ ಮಾಡಿ ಈ ರೀತಿ ಒಂದು ನಾಲ್ಕು ನಾಲ್ಕು ಮಾಡಿ ಎಣ್ಣೆ ಬಿಸಿಯಾಗಿದ್ದೆ ನೀವು ಬಿಡ್ತಾ ಹೋದರೆ ಆಯಿತು. ಇದೇ ರೀತಿ ಎಲ್ಲವನ್ನು ಕೂಡ ಮಾಡಿ. ಇನ್ನೊಂದು ಸೈಡಲ್ಲಿ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀವಿ.
ಎಣ್ಣೆ ಒಳ್ಳೆ ರೀತಿ ಕಾದಿದ್ದೆ ಒಂದೊಂದಾಗಿ ಸೈಡಿಂದ ಬಿಡ್ತಾ ಹೋಗಿ. ಒಂದು ದೊಡ್ಡ ಬಾಣಲೆ ಆದರೆ ನಾಲ್ಕರಿಂದ ಐದು ನೀವು ಒಂದೇ ಅಂದರೆ ಒಟ್ಟಿಗೆ ಬಿಡ್ಬೋದು. ಚೆನ್ನಾಗಿ ಎರಡು ಸೈಡ್ ಕೂಡ ಒಳ್ಳೆ ಕಂದು ಬಣ್ಣ, ಗೋಲ್ಡನ್ ಬ್ರೌನ್ ಬರುತ್ತೆ ನೋಡಿ, ಆ ಬಣ್ಣ ಬರೋ ತನಕ ಫ್ರೈ ಮಾಡಿ. ನೋಡಿ, ಚೆನ್ನಾಗಿ ಕ್ರಿಸ್ಪಿಯಾಗಿ ಈ ರೀತಿ ಹೊರಗಡೆ ಫ್ರೈ ಆಗಬೇಕು. ಕಲರ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಅದೇ ರೀತಿ ಉಳಿದದನ್ನು ಕೂಡ ಫ್ರೈ ಮಾಡಿ ತೆಗೀರಿ.
ಓಕೆ, ಬಿಸಿ ಬಿಸಿಯಾದ ಗರಿ ಗರಿಯಾದ maddur vada ಆ ಏನು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ತಿಂದು ಅಕ್ಕ ಹೇಳ್ತಾರೆ, ಇದು ಮುರಿದು ತಿಂತೀನಿ.
ಹ್ಞೂ ಹ್ಞೂ ಕರುಮ್ ಕುರುಮ್ ಉಂಟು,
ಕುರುಮ್ ಕುರುಮ್ ಚಟಪಟ ಚಟಪಟ. Once more once more.
ಚೆನ್ನಾಗಿ ಬಂದಿದೆ. ಓಕೆ, ಈ ರೆಸಿಪಿಯನ್ನು ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಲೈಕ್ ಆಯ್ತು ಅಂತಂದರೆ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Share like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಟೇಕ್ ಕೇರ್.
ಬಾಯ್ ಬಾಯ್.